ಪ್ರಶಾಂತ, ನಾನು ಆ್ಯಕ್ಚುಲಿ ಒಂದು ಮಾತು ಹೇಳಬೇಕಿತ್ತು, ಇಂಪಾರ್ಟೆಂಟ್ ವಿಷಯ.
ಹಾಂ, ಇಂಪಾರ್ಟೆಂಟ್ ವಿಷಯ ಹೇಳ ಪೂಜಾ. ಅದಕ್ಕೆ ಸಂಬಂಧಲ್ಲ ನಾನು ಮತ್ತೆ ಎಲ್ಲ ಕೆಲಸ ಬಿಟ್ಟು ಬಂದಿದ್ದು.
ಹೇಳ್ತೀನಿ, ಆದ್ರೆ ಬೇಜಾರು ಮಾಡ್ಕೋಬಾರ್ದು ನೋಡು.
ಹಾಂ, ಹೇಳ್ತಿ, ನಾ ಬೇಜಾರು ಮಾಡ್ಕೋಬಾರ್ದ. ನೀ ಮೊದಲು ಹೇಳ, ನಾ ಬೇಜಾರು ಮಾಡ್ಕೊಳ್ಳೋದು ಬಿಡೋದು ನಾನು ಆಮೇಲೆ ಹೇಳ್ತೀನಿ.
ನನಗೆ ಯಾಕ ಇದು ಯಾಕ ವರ್ಕ್ ಆಗಂಗಿಲ್ಲ ಅನ್ಸಾಕತ್ತೈತಿ ಪ್ರಶಾಂತ.
ಯಾವ ವರ್ಕ್? ಏನು ಹೇಳಕತ್ತೀನಿ?
ಹ್ಞೂ ಇದ ನಮ್ದು ಲವ್ ಮ್ಯಾಟ್ರ್ ಸುಮ್ಮ ಮನ್ಯಾಗ ಹೇಳೋದು ವರ್ಕ್ ಆಗಂಗಿಲ್ಲ. ಆಮೇಲೆ ನಮ್ಮ ಅಪ್ಪಗೂ ಹೇಳಿದ್ದೆ ನಾ ಹೋದವಾರ, ತಂಗಿ ಕ್ಯಾಸ್ಟ್ ಒಂದು ಬೇರೆ ಆಕತಿ ಅಂತ ಅನ್ನಕತ್ತಾರ ಮನ್ಯಾಗ, ಅದಕ್ಕೆ ಏನು ಮಾಡಲಿ ಅಂತ ತಿಳಿವಲ್ತು ನನಗೆ.
ಯವ್ವ, ನಾನು ಪ್ರೀತಿ ಮಾಡೋಕ್ಕಿಂತ ಮುಂಚೆಕ ಹೇಳಿದ್ದೆ ನಿನಗೆ ಕ್ಯಾಶ್ ಚೇಂಜ್ ಆಕತ್ತಂತಂದು. ನೀ ಯಾವಾಗ ಏನು ಹೇಳಿದ್ದಿ? ಇಲ್ಲ ನಾ ಒಪ್ಪಿಸ್ತೀನಿ ಅಂತ ಹೇಳಿದ್ದೆ. ಹಂಗಾಗಿ ನಾವು ಮುಂದುವರೆದ್ವಿ. ಹ್ಞೂ ಈಗ ಲವ್ ಮಾಡಕತ್ತಷ್ಟು ಮೂರು ವರ್ಷ ಆತು. ಹ್ಞೂ ಈಗ ತೆಗಿಯಾಕತ್ತೇನು ನೀ?
ಹಂಗಲ್ ಪ್ರಶಾಂತ, ಅರ್ಥ ಮಾಡ್ಕೊ ಸ್ವಲ್ಪ. ನನಗೂ ಏಜ ಈಗ ಮದ್ವೆ ಏಜ್ ಆಗೈತಿ. ಆ ಮನ್ಯಾಗ ಫೋರ್ಸ್ ಮಾಡಾಕತ್ತಾರ, ಹೆವಿ ಪ್ರೆಷರ್ ಒಂದು ಐತಿ, ನನಗೆ ಏನು ಮಾಡ್ಬೇಕು ತಿಳಿವಲ್ತ.
ಪ್ರೆಷರ್ ಐತಿ? ನನಗೇನು ಪ್ರೆಷರ್ ಇಲ್ಲನ? ನನಗೂ ಫ್ಯಾಮಿಲಿ ಪ್ರೆಷರ್ ಐತಿ. ಕೆಲಸ ಹುಡ್ಕೊ ಅಂತೆಲ್ಲ ಪ್ರೆಷರ್ ಹಾಕತ್ತಾರ. ಆಮೇಲೆ ನಿಂದು ನಿಂದೊಂದು ಹೇಳ್ಬೇಕಂತ ಅನ್ಕೊಂಡಿನಿ. ಇಂಥ ಟೈಮ್ನಾಗ ನೀ ವರ್ಕ್ ಆಗಂಗಿಲ್ಲ ಪರ್ಕ್ ಆಗಂಗಿಲ್ಲ ಅಂದ್ರೆ ಏನದು ಮಾತು? ಹಾಂ, ಸ್ವಲ್ಪ ವೇಟ್ ಮಾಡೋಣ ತಡಿ. ನೀನು ನಿಮ್ಮ ಮನೆ ಹೇಳ, ನಾನು ನಮ್ಮ ಮನೆ ಹೇಳ್ಕೊಂತೀನಿ. ಟೈಮ್ ನೋಡ್ಕೊಂಡೆ ಎಲ್ಲರೂ ಚಂದಿದ್ದ ಟೈಮ್ ನೋಡ್ಕೊಂತ ಹೇಳೋನು. ಆಮ್ಯಾಗ ಅದ್ರ ಮ್ಯಾಗ ಅವ್ರು ಏನು ಮಾತಾಡ್ತಾರಂತ ನೋಡೋನು. ಅದು ಬಿಟ್ಟು ನೀ ಬರೀ ಹೇಳೋದ ಬೇಡ, ನಾವು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ರೆ ಮತ್ತೆ ಯಾಕೆ ನನ್ನ ಇಷ್ಟಪಟ್ಟು? ಹಾಂ, ನೀ ಹಿಂಗೆ ಹುಡುಗಿಯರಿಂಗ್ ಕೈ ಎತ್ತರ ಅಂತ ಗೊತ್ತಿದ್ದ ನಾ ಮೊದ್ಲ ನೀನು ಕೇಳಿ ಕ್ಯಾಶ್ ಬೇರೆ ಆಕತ್ ನಿಮ್ಮ ಮನೆ ಒಪ್ತಾರಿಲ್ಲ ಅಂತ. ನೀ ಅವಾಗ ಏನಂದಿ? ಇಲ್ಲ ನಮ್ಮ ಮನ್ಯಾಗ ನಮ್ಮ ಅಕ್ಕಂದು ಹಂಗಾಗೈತಿ, ಅದಕ್ಕೆ ನಮ್ದು ಒಪ್ತಾರಂತ ಅಂದಿ ನೀನು.
ಪ್ರಶಾಂತ, ನಮ್ಮ ಅಕ್ಕಂದಾದಾಗ ಭಾಳ ಅಂದ್ರೆ ಭಾಳ ಅನುಭವಿಸ್ಯಾರ ನಮ್ಮ ಅಪ್ಪ ಅವ. ನಮ್ಮ ಅಪ್ಪ ಅವ್ರು ಹಾಕೊಳಕ್ ಹೋಗಿದ್ರು. ಅದು ಹೆಂಗ ಇದಾಗಿ ಯಾರ ಮಂದಿ ತಡದ ಹಂಗ ಹಂಗಾಗಿ ಒಟ್ಟು ಮರ್ತಾರ ಅದನ್ನ. ಅದಕ್ಕೆ ಮತ್ತೆ ನಂದು ಹಂಗ ಮಾಡಿನಂದ್ರ ಮತ್ತೆ ಅವ್ರ ಮನ್ಸಿಗೆ ನೋವು ಆಕತಿ.
ಆಯ್ತವಾ? ಮೊದ್ಲ ಹೇಳ್ಬೇಕಿತ್ತು ನೀ ಆಗ. ಹಾಂ, ನಮ್ಮ ಅಕ್ಕಂದು ಹಿಂಗಾಗೈತಿ ಹಿಂಗೆ ಹಿಂಗೆ ಅಂತಂದ ಎಲ್ಲ ವಿಷಯ ಹೇಳಿದ್ದೆ ಅಂದ್ರೆ ನಾನು ನಿನ್ಗೆ ಇಷ್ಟನ ಪಡ್ತಿದ್ದಿಲ್ಲ, ನಾ ಇಷ್ಟು ಮುಂದೆ ಓದ್ತಿದ್ದಿಲ್ಲ. ಆಗ ಒಂದೇ ಇರ ನಾನು ತಲೆನ ಕೆಡಿಸ್ಕೊಂತಿದ್ದಿಲ್ಲ, ಓದುವ ಕಡೆ ತಲೆ ಕೆಡಿಸ್ಕೊಂಡ್ಬಿಡ್ತಿದ್ದೆ. ಈಗ ನೀ ಬಂದು ಇಲ್ಲ ವರ್ಕ್ ಆಗವಲ್ತ ಪರ್ಕ್ ಆಗವಲ್ತ ಅಂದ್ರೆ ನಾ ಎಲ್ಲಿ ಮಾಡಿ ಹೇಳ?
ಮಚ್ಚ, ಯಾಕೆ ಮಚ್ಚ ಫೋನ್ ಮಾಡಿ ಕರೀದಿ, ಏನಾತ?
ಹ್ಞೂ ಲೇಪ, ಇಲ್ಕಿದ ಏನ ಹಚ್ಚಾಳ ನೋಡಿ.
ಯಾಕೆ ಪೂಜಾ, ಏನಾತ?
ಹಾ.
ಹೇಳ ಹೇಳ ಏನಾತಂತ ಹೇಳ. ಅವೇನು ಬೇರೆದವ ಅಲ್ಲ ನಮ್ಮ ಹುಡುಗ, ಎಲ್ಲದಕ್ಕೂ ಅವ ಆಗಾವ ನನಗೆ.
ಏನಿಲ್ಲ, ಮನ್ಯಾಗ ಒಪ್ತಾರ ಇಲ್ಲ ಅಂತಂದು ಟೆನ್ಷನ್ ಆಗೈತಿ, ಅದಕ್ಕೆ ಇದನ್ನ ಇಲ್ಲೇ ಬ್ರೇಕ್ ಮಾಡೋಣ ಅಂತಂದು ಬಂದೀನಿ.
ಓ, ಬ್ರೇಕ್ ಮಾಡೋಣ ಅಂತ ಬಂದೆ ಅವ. ಹ್ಞೂ, ಮೂರು ವರ್ಷ ಬಿಟ್ಟ ಈಗ ನಿನಗೆ ಇದಾತನ? ಮೂರು ವರ್ಷದಿಂದ ಏನು ಅನ್ಸಿದ್ದಿಲ್ಲನ? ಚಾ, ಅವಾಗ ಹೇಳಿನ್ಲಿ, ಹುಡುಗ್ಯಾರ ಹಿಂಗ ಲಾಸ್ಟ್ ಟೈಮಿಗೆ ಕೈ ಎತ್ ಬಿಡ್ತಾರ, ನಾವ ಮಾನಸಿಕ ಸಾಯೋದು ಹುಡುಗರಾಗೆ ಅಂತಂದು ಹೊಯ್ಕೊಂಡು ನಿನಗೆ. ಇಲ್ಲ ಮಚ್ಚ, ನೋಡೋಣ ನೋಡೋಣ ಅಂತ ನೀನ ಕಾದಿ.
ಮಚ್ಚ, ಈಗ ಅದನ್ನ ರೆಡಿನ ಅದೀನಿ. ಆಕಿನ ಬ್ರೇಕ ಪಕ್ಕ ಅನ್ನಾಕತ್ತಾಳ ನೋಡ್ ಮತ್ತೆ.
ಹಂಗೇನಿಲ್ಲ ಪ್ರಶಾಂತ, ನಾ ಒಂದು ಮಾತು ಹೇಳಿ ನಿನಗಷ್ಟ.
ಇಲ್ಲ ವೇಟ್ ಮಾಡೋನು, ಇನ್ನೂ ಸ್ವಲ್ಪ ಫೈಟ್ ಮಾಡೋಣ ಅಂದ್ರೆ ಮಾಡೋನು.
ಮಾಡೂನು ಅಂದ್ರ ಗಿಂದ್ರ ಎಲ್ಲ ಬ್ಯಾಡ ಪೂಜಾ. ಏನು ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತೀವಿ, ಅದೇನಾಗುತ್ತಾ ಅಲ್ಲಿ ನೀ ಮನ್ಯಾಗ ಹೇಳು ಟೈಮ್ ನೋಡ್ಕೊಂಡು, ನಾವು ಇವ್ರ ಮನ್ಯಾಗ ಹೇಳ್ತೀವಿ. ಇನ್ ಕೇಸ್ ಒಪ್ಕೊಂಡ್ರು ಹಂಗಾತ, ಇಲ್ಲ ನಾವು ಮುಂದಿಂದೇನು ಆ್ಯಕ್ಷನ್ ತೊಗೋಬೇಕು ತೊಗೊಳ್ಳೋಣ. ಅಲ್ಲಿ ಮಟ್ಟ ಏನು ದುಡ್ಕಕ್ಕೆ ಹೋಗ್ಬೇಡ. ನೀ ಇಲ್ಲಿಂದ ಬ್ರೇಕ್ ಮಾಡಿ ನೀ ಚಂದ ಇರ್ತೇನೆ ಮತ್ತು ಬೇರೆದವ್ನ ಮದುವೆ ಆಗೋದ್ರ ಚಂದ ಇರ್ತೀನಿ ಅಂದ್ರೆ ಹೋಗುವ, ಮತ್ತು ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ, ಆಗಂಗಿಲ್ಲ ನನಗೆ. ಈಗ ಪ್ರಶಾಂತನ ಬಿಟ್ಟು ಇರೋದು ಆಗುದಿಲ್ಲ, ಆಮ್ಯಾಗ ಮನೆಯವ್ರನ್ನ ಬಿಟ್ಟಿರೋದು ಆಗುದಿಲ್ಲ.
ನೋಡ ಪೂಜಾ, ಯಾರ್ದು ನಿಮ್ಮ ಮ್ಯಾಗ ಕಾಲಿಡಾಕ್ ಹೋಗ್ಬೇಡ. ಏನ ಸಮಾಜ ಹಂಗೈತಿ ನಿನಗೂ ಗೊತ್ತೈತಿ. ಒಂದಕ್ಕೆ ಕಬಲಾಗಿ ನಿಂದ್ರ. ಇಲ್ಲ ನೀ ಏನಾರ ಅಲ್ಲಿ ಬಂದಾಗ ಉಲ್ಟಾ ಹೊಡೆದೆ ಅಂತೇಳಿ, ಹಿರಿಯರ ಮುಂದೆ ಉಲ್ಟಾ ಹೊಡೆದೆ ಅಂತೇಳಿ ನನ್ನ ಏನು ಮಾಡ್ತಾರೆ ನನಗೂ ಗೊತ್ತಿಲ್ಲ.
ಹಂಗೇನಿಲ್ಲ ಪ್ರಶಾಂತ, ನಾ ಒಂದ್ಸರಿ ಕಮಿಟ್ ಆದ್ಮೇಲೆ ಮುಗೀತು. ಮನ್ಯಾಗ ಹೇಳೇನಂತಂದ್ರೆ ಅದು ಒಂದು ದಂಡಿಗೆ ಹತ್ತು ಮಠ ಬಿಡುದಿಲ್ಲ. ಅದಕ್ಕೆ ನಿನಗೆ ಮೊದಲೇ ಹೇಳಾಕಂತ ಬಂದೆ.
ಆತ ಈ ಬ್ರೇಕ್ ಅಂತ ಅದಕ್ಕೆ ಬಂದು, ಬ್ರೇಕಪ್ ಅಂತ ಅದಕ್ಕೆ ಹೇಳಕ್ ಬಂದಿ ಈಗ?
ಏನೋ ಸ್ವಲ್ಪ ತಲ್ಯಾಗ ಮನೆ ಪರಿಸ್ಥಿತಿ ಎಲ್ಲ ಓಡಾಡಕತ್ತಿತ್ತ, ಹಿಂಗಾಗಿ ಬಂದೆ.
ಅರ್ಥ ಆಕತಿ, ನನಗೂ ಅರ್ಥ ಆಕತಿ. ನಂಗೆ ಜಾಬ್ ಇಲ್ಲ ಅನ್ನೋದಷ್ಟೇ ನಾ ಇರೆಸ್ಪಾನ್ಸಿಬಲ್ ಪರ್ಸನ್ ಅಂತ ನೀ ಹೆಂಗೆ ಹಿಂದೆ ಮುಂದೆ ಮಾಡಕತ್ತಿ ಅಂತ ಗೊತ್ತು ನನಗೆ, ಇಂಡೈರೆಕ್ಟಾಗಿ ಹೇಳಕತ್ತಿ. ಓಕೆ, I agree, but ನಂಗೆ ಸ್ವಲ್ಪ ಟೈಮ್ ಕೊಡು, ಇನ್ನೊಂದು ಆರು ತಿಂಗಳು ಕೊಡು. ಅದು ಏನಾರ ಆಗಲಿ ಕೆಲಸ ಹುಡುಕೊಂತೀನಿ, ಸ್ಟೋರಿ ನಂಗೆ ಕೆಲಸ ಹುಡುಕೊಂತೀನಿ.
ಮಚ್ಚ ನಾ ಒಂದು ಮಾತು ಹೇಳ್ತೀನಿ, ಕೆಲಸ ಇಲ್ಲಿದ್ದು ಹುಡ್ಕೋಬೇಡ, ಹೋಗಿ ಸಿಟಿಗೆ ಹೋಗ, ಅಲ್ಲೇ ಇದ್ದ ಒಂದು ತಿಂಗಳಿದ್ದ ಹುಡುಕೊಂಬ ಕೆಲಸ.
ಮೂಲೆ ಮಚ್ಚ ಅಷ್ಟ ಮಾಡ್ತೀನಿ.
ಪ್ರಶಾಂತ, ನಿಂಗೆ ಜಾಬ್ ಸಿಕ್ಕಂದ್ರು ಭಾಳ ಅಂದ್ರೆ ಭಾಳ ಸೆಕ್ಯೂರ್. ನಾವು ಈಗ ಜಾಬ್ ಇಲ್ಲ ಅಂತ ನಾ ಇಷ್ಟು ಕಷ್ಟ ಪಡಾಕತ್ತೀನಿ, ನಾ ಹೇಳಾಕ ಹಿಂಜಾರಾಕತ್ತೀನಿ. ಹುಡುಗ ಏನು ಮಾಡ್ತಾನ ಅಂತ ಕೇಳಿ ನಾ ಏನು ಹೇಳಿ?
ಹಾಂ, ಗೊತ್ತಾತ್ ಪೂಜೆ, ಅರ್ಥ ಆತ್ ನಿಂದು ನನಗೂ ಗೊತ್ತೈತಿ. ನಿನ್ನ ಜಾಗದಾಗ ವಿಚಾರ ಮಾಡಿದ್ರು ನಾನು ಹಿಂಗೆ ಮಾತಾಡ್ತಿದ್ದೆ. ಏನು ತಲೆ ಕೆಡಿಸ್ಕೋಬೇಡ, ಇನ್ನೊಂದು ಆರು ತಿಂಗಳು ಟೈಮ್ ಕೊಡು ನನಗೆ, ಅದೇನಂಬುದು ನಿನಗೆ ಹೇಳ್ತೀನಿ.
ಹ್ಞೂ ಸರಿ ಆಯ್ತಾ.
ಮಚ್ಚ ಹೆಂಗಾರ ಮಾಡಿ ಕೆಲಸ ಹುಡುಕ, ಏನೂ ಆಗೋದಿಲ್ಲ, ಏನು ಯಾರು ಏನೂ ಅನ್ನೋದಿಲ್ಲ. ಆಗಿದ್ದ ಅಲ್ಲಿ ನಾ ಅಂತ ಸಪೋರ್ಟ್ ಮಾಡ್ತೇವೆ ಫ್ರೆಂಡ್ಸ್ ಎಲ್ಲ.
ಮೂಲೆ ಮಚ್ಚ, ನನಗೆ ಅದ ಧೈರ್ಯ, ನೀವು ಇರ್ತೀರಂತ ಧೈರ್ಯ. ನನಗೇನಿಲ್ಲ, ಮೇನ್ ಮೊದಲು ಕೆಲಸ ಸಿಗ್ಬೇಕೀಗ, ಕೆಲಸ ಸಿಗೋಣ ನೋಡೋಣ.
ಸರಿ ತಗೋ ಪ್ರಶಾಂತ, ನಾ ಹೋಗ್ಬೇಕಾ, ಸ್ವಲ್ಪ ಕೆಲಸ ಐತಿ.
ಹ್ಞೂ ಸರಿ ಆಯ್ತು ಪೂಜಾ, ಬನ್ನಿ.
ನಿಂಗೆ ಮೆಸೇಜ್ ಮಾಡ್ತೀನಿ ನೈಟ್.
ಹಾಂ ಸರಿ ಆಯ್ತಾ. ಯಾಕ್ಲೇ ಮಾವ ಫೋನ್ ಹಚ್ಚಿದ್ದಿ, ಬಾ ಏನೋ ಅರ್ಜೆಂಟ್ ಕೆಲಸ ಐತಂತಂದ.
ಹ್ಞೂಲೇಪ, ಅವನವನು ಇದೊಂದು ಸಮಸ್ಯೆ ಮಾಡ್ಕೊಂಡ ಅವನವನು ಇದು.
ಏನು ಹೇಳಪ್ಪ ಸಮಸ್ಯೆ ಅಂತಂದ್ರೆ ನನಗೊಂದು ಫೋನ್ ಹಚ್ಚು, ನನಗೆ ಏನು ಯಾರು ಹೊಡೆದನ ಬಡದನ ಹೇಳ. ಮತ್ತೆ ಹುಡುಗರು ಒಂದ ಒಂದು ಫೋನ್ ಹಚ್ಚಿದ್ರೆ ಸಾಕು, ನಾವು ಗಾಡಿ ಗಾಡಿ ಹಾಕೊಂಡ್ ಬರ್ತಾರ.
ನೀ ಟಿಕ ಮುಚ್ಚ, ಗಾಡಿ ಹಾಕೊಂಡು ಏನು ಬರೋದು ಬೇಡ. ಈಗ ಪೂಜಾ ಇದ್ಲಲ್ಲ ಆಕಿ, ಇಲ್ಲ ಮ- ಇದು ವರ್ಕೌಟ್ ಆಗಲ್ತ ಮನ್ಯಾಗ ಬೇರೆ ಸಂಬಂಧ ನೋಡಕತ್ತಾರ ಅಂತ ನಾವು ಬ್ರೇಕಪ್ ಮಾಡ್ಕೊಳ್ಳೋಣ ಅಂತಂದು ಹೇಳಕ್ ಬಂದಿದ್ಲಕ್ಕಿ. ಅದಕ್ಕೆ ಇಬ್ರು ಸೇರಿ ಬಾಯ್ ಮಾಡಿ ಕಳ್ಸೀವಿ. ಹಿಂಗೆ ಮೂರು ವರ್ಷ ತನಕ ಲವ್ ಮಾಡಿ ಈಗ ಬ್ರೇಕಪ್ ಮಾಡ್ಕೊಳ್ಳೋದಂದ್ರೆ ಸರಿ ಬರೋದಿಲ್ಲ, ಸ್ವಲ್ಪ ವೇಟ್ ಮಾಡೋನು, ನೀನು ನಿಮ್ಮ ಮನ್ಯಾಗ ಹೇಳ, ಅವ ಅವ್ರ ಮನ್ಯಾಗ ಹೇಳ್ತಾನಂತಂದ ಹೇಳಿನಿ.
ಹಾಂ, ಏನನ್ಲಕ್ಕೆ ಅದಕ್ಕೆ?
ಏನು ಈಗಿನ ಪ್ರತ್ಯೇಕ ಹ್ಞೂ ಅಂತಂದು ಹೋದ್ಲು ಮಚ್ಚ, ಏನು ಮುಂದೆ ಹೆಂಗೆ ಮಾಡ್ತಾರೆ ಯಾರಿಗೂ ಗೊತ್ತು. ಹೆಣ್ಮಕ್ಳ ಬುದ್ಧಿ ನಿನಗೂ ಗೊತ್ತಲ್ಲ, ನಿಂದು ಬ್ಯಾಕ್ ಬ್ರೇಕಪ್ ಆಗೈತಲ್ಲ.
ಮಚ್ಚ ನಿಮ್ದು ತೆಗೀರ್ಲಪ್ಪ, ನಂದು ಯಾಕೆ ತೆಗಿತಿ? ನಂದ ಬೇರೆ ನಿಮ್ದ ಬೇರೆ. ಆಯ್ತು ತಗೋ ಮಚ್ಚ, ನಿಮ್ದೇನ್ ತೆಗೆಯೋದಿಲ್ಲ. ಈಗ ನಮ್ ನೋಡ್ರಿ, ಮೊದಲು ನಿಮ್ಮವ್ರು ನಿಮ್ಮ ಬ್ರೇಕಪ್ ಮಾಡಿ ನಿಮ್ಗಾದೆ ದಾಸನ್ ಮಾಡಿದ್ದೆ.
ಮಂಗ ಇದ್ದಂಗ ಅದೇ ಅಲ್ಲೇ, ನಂದ ಬೇರೆ ನಿಂದ ಬೇರೆ ಅಂತ ಹೇಳಕತ್ನಲ್ಲಿ ಏನಾಗೋದಿಲ್ಲ, ಧೈರ್ಯ ತಗೋ. ನಮಗ ಮಚ್ಚ, ನೀ ಮೊದಲ ಕೆಲಸ ಹುಡುಕ್ಲಿ. ನೀನ ಎಲ್ಲಾರ ಸಿಟಿಗೆ ಹೋಗಿ ಕೆಲಸ ಹುಡುಕ. ನೀನು ನೀ ಇಷ್ಟು ಕಲ್ತಿ ಖಾಲಿ ಅಡ್ಡಾಡಕತ್ತಿ ಅಂದ್ರೆ ಯಾರಾದ್ರೂ ಏನು ಕೊಡೋದಿಲ್ಲ ಮಗನ. ಏನು ಮಾಡ್ತಾನೆ ಹುಡುಗ ಅಂತ ಕೇಳ್ತಾರ. ನೀ ಮೊದಲು ಕೆಲಸ ಹುಡುಕ.
ಹ್ಞೂ ಲೇ, ನಾನು ಅದನ್ನ ಹೇಳಿ, ಕೆಲಸ ಗಿಲ್ಸ ಹುಡುಕಿರ ಏನಾರ ಆಕತ್ತಪ್ಪ ಅಂತಂದ.
ಮಚ್ಚ, ಆಯ್ತು ಮಚ್ಚ, ಹೇಳಕತ್ತಿರಲ್ಲ, ನಾ ಕೆಲಸ ಹುಡುಕ್ತೀನಿ ಈಗ. ನಾನು ಆರು ತಿಂಗಳ ಕೆಲಸ ತಗೊಂಡು ನಾನು ಕೇಳಕ್ ಹೋಗ್ತೀನಿ. ಅಪ್ಪ ಹಾಗೂ ಮನ್ಯಾಗ ಹೇಳ್ತೀನಿ ಈಗ ಹೋಗ್ತೀನಿ ಅಂತಂದೆ. ಇದು ನೋಡು ಕಬಲ ಅಂದ್ರ ಅಂದ್ರ ಹೋಗಿ ನೀ ಕೆಲಸ ಹುಡುಕ್ ಮೊದಲು. ಕೆಲಸ ಕೈಯಾಗಿದ್ರು ನಾನು ಯಾರಾದ್ರೂ ಏನು ಕೊಡ್ತಾರ? ಹ್ಞೂಲೆಪ್ಪ, ಆಯ್ತು.
ಸರಿ ಆತ್ ಬರ್ರಿ. ಇದ ಖುಷಿ ಒಳಗೆ ಎಂಟಿ ನೈಂಟಿ ನೈಂಟಿ ಹೊಡಸ್ ಬಾ.
ಏ, ಏನೋ ಅವ್ನು ಕುಡಿದು ಕುಡಿದು ಬ್ಯಾಸರ ಆಗತ್ತೆ, ಬಾಲೆ ಎಗ್ರೆಸ್ತೀನಿ ಬಾ ಮೊದಲು. ಏ ಹೌದಪ್ಪ, ಕುಡಿದು ಕುಡಿದು ಬ್ಯಾಸರ ಆಕತಿ, ಎಗ್ರೆಸ್ತೀನಿ ಬಾ.
ಆಯ್ತು, ಯಾರು ಕೊಡ್ತಾರ?
ಏ ಬಾ ಮಚ್ಚ, ನಾ ಕೊಡ್ತೀನಿ ಬಾ. ಎಗ್ರೆಸ್ ಬಾ, ನಾ ಕೊಡ್ತೀನಿ ಬಾ.
ಮನೆ ಹೋಗಿದ್ದಲ್ಲ, ಶಾಬ್ಯಾನ್ ಕಡೆ ಹೋಗೋದು ಬೇಡ, ಮಕ್ತುಮ್ ಕಡೆ ಹೋಗುನು.
ಬಾ, ನೀ ಎಲ್ಲಿ ಅಂತ ಎಲ್ಲಿ ಕೊಡಿಸ್ತೀನಿ ಬಾ. ನಡ್ರಿ ಮಚ್ಚ, ನಡ್ರಿ.
ನಡಿ ನಡಿ ನಡಿ.